Belagavi DCC bank ಮತ ಎಣಿಕೆ ಪ್ರಕ್ರಿಯೆ ಆರಂಭ ಆಗಿದೆ. 4 ಸ್ಥಾನಗಳ ಮತ ಎಣಿಕೆ ಪ್ರಕ್ರಿಯೆ ಶುರುವಾಗಿರೋದು. ನಗರದ ಡಿಸಿಸಿ ಬ್ಯಾಂಕ್ ಕೇಂದ್ರ ಕಚೇರಿಯಲ್ಲಿ ಮತ ಎಣಿಕೆ ಶುರುವಾಗಿದೆ. ಚುನಾವಣಾ ಅಧಿಕಾರಿ ಶ್ರವಣಕುಮಾರ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮತ ಎಣಿಕೆ ಕಾರ್ಯ. ಹುಕ್ಕೇರಿ, ನಿಪ್ಪಾಣಿ, ಬೈಲಹೊಂಗಲ, ಕಿತ್ತೂರು ಈ 4 ತಾಲೂಕಿನ ನಿರ್ದೇಶಕ ಸ್ಥಾನದ ಮತ ಎಣಿಕೆ ಈಗ ಶುರುವಾಗಿದೆ. ನಗರದ ಡಿಸಿಸಿ ಬ್ಯಾಂಕ್ ಕೇಂದ್ರ ಕಚೇರಿಯಲ್ಲಿ ನಡೀತಾ ಇರುವಂತಹ ಮತ ಎಣಿಕೆ ಪ್ರಕ್ರಿಯೆ. ಮತ ಎಣಿಕೆಯಲ್ಲಿ ಪಾಲ್ಗೊಂಡ ಅಭ್ಯರ್ಥಿಗಳು, ಬೂತ್ ಏಜೆಂಟರ್ ಮತ ಎಣಿಕೆ ಬಳಿಕ ಫಲಿತಾಂಶ ಘೋಷಣೆ ಮಾಡ್ತಾರೆ. ಚುನಾವಣಾ ಅಧಿಕಾರಿ ಇದಕ್ಕೆ ಸಂಬಂಧಪಟ್ಟಂತೆ ಫಲಿತಾಂಶವನ್ನು ಪ್ರಕಟಣೆ ಮಾಡೋದು, ಘೋಷಣೆ ಮಾಡೋದು. ಸದ್ಯ ಈಗ ಮತ ಎಣಿಕೆ ಕಾರ್ಯ ಶುರುವಾಗಿದೆ. ಒಟ್ಟು 4 ಸ್ಥಾನಗಳ ಮತದಾನ ಏನು ನಡೆದಿತ್ತಲ್ಲ, ಅದು ಕೋರ್ಟಲ್ಲೂ ಕೂಡ ಈ ವ್ಯಾಜ್ಯ ಇತ್ತು. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಅಧಿಕೃತವಾಗಿ ಈ ಒಂದು ಫಲಿತಾಂಶ ಇವತ್ತು ಪ್ರಕಟ ಆಗುತ್ತೆ. ಚುನಾವಣಾ ಅಧಿಕಾರಿಯಾಗಿರುವಂತಹ ಶ್ರವಣ್ ಕುಮಾರ್ ಅವರ ನೇತೃತ್ವದಲ್ಲಿ ಮತ ಎಣಿಕೆ ಪ್ರಕ್ರಿಯೆ ನಡೀತಾ ಇದೆ.
ಒಳಗೆ. ಇವತ್ತು ನಿರ್ದೇಶಕ ನಾವು ಹೊಂಟೆ. ಸೊಕಾಶಿ ಎಲ್ಲಿ ನಿಂತು ಬಿಡುವಂತ ಹಿಂದಿದೆ ಅಂತ. ಎರಡ ನಾಲ್ಕು ಸಾಕು. ನಾವು ಬೈಲಹೊಂಗಲ.
ಅದು.